ಜೂನಿಯರ್ NTR ದ್ವಿಪಾತ್ರದಲ್ಲಿ ಅಭಿನಯಿಸಿರುವ ನಮ್ಮ ದೇವರಣ್ಣನ ಕತೆ ದೇವರ. ಈ ಸಿನಿಮಾ ಇದೇ ತಿಂಗಳು 27ನೇ ತಾರೀಕು ರಿಲೀಸ್ ಆಗ್ತಿದೆ. ಶ್ರೀಕಾಂತು ಹಾಗೂ ಪ್ರಕಾಶ್ ರಾಜ್ ಅವರ ಪಾತ್ರವೂ ಕೂಡ ತುಂಬ ವಿಶಿಷ್ಟವಾಗಿರುತ್ತದೆ. ಈ ದೇವರ ಸಿನಿಮಾದ one line story part 2 coming soon. Junior NTR ದ್ವಿಪಾತ್ರದಲ್ಲಿ ಅಭಿನಯಿಸಿರುವ ಕೊರಟಾಲ ಶಿವು ಅವರ ನಿರ್ದೇಶನದಲ್ಲಿ ಮೂಡಿಬಂದಿರುವಂತಹ ಸಿನಿಮಾನೇ ದೇವರ. ಈ ಸಿನಿಮಾ ಇದೇ ತಿಂಗಳು 27ನೇ ತಾರೀಕು ರಿಲೀಸ್ ಆಗ್ತಿದೆ. ಈ ಸಿನಿಮಾ ರಿಲೀಸ್ಗೂ ಮುಂಚೆನೇ ನಾನು ಆ ಸಿನಿಮಾದ ಕಥೆಯನ್ನು ಹೇಳುವಂತಹ ಪ್ರಯತ್ನ ಮಾಡ್ತಿದ್ದೀನಿ. ನೀವೇನಾದರೂ ಜೂನಿಯರ್ NTR ಅಭಿಮಾನಿಗಳಾಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡುವ ಮುಖಾಂತರ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ನಾನು ಸುತ್ತಿ ಬಳಸಿ ಮಾತಾಡದೆ ನೇರವಾಗಿ ದೇವರ ಸಿನಿಮಾದ ಕತೆಗೇನೆ ಬಂದುಬಿಡ್ತೀನಿ. ಈ ದೇವರ ಸಿನಿಮಾದ ಒನ್ಲೈನ್ ಸ್ಟೋರಿ ಏನಂದರೆ, ಸಮುದ್ರ ತೀರದಲ್ಲಿ ವಾಸವಾಗಿರುವಂತಹ ಒಂದು ಜನಾಂಗ. ಅವರು ಸಮುದ್ರನೇ ನಂಬಿ ಜೀವಿಸುವಂತಹ ಜನಗಳಾಗಿರ್ತಾರೆ. ಅವರು ತಮ್ಮದೇ ಆದಂತಹ ಆಚಾರ ವಿಚಾರ, ರೂಢಿ ಸಂಪ್ರದಾಯಗಳನ್ನು ಬೆಳೆಸ್ಕೊಂಡು ಸಮುದ್ರವನ್ನೇ ನಂಬಿ ಬದುಕುವಂತಹ ಜನಾಂಗ. ಈ ಜನರು ಸಮುದ್ರವನ್ನು ಆರಾಧಿಸ್ತಾ, ಸಮುದ್ರವನ್ನು ಪ್ರೀತಿಸುತ್ತಾ, ಸಮುದ್ರವಿದ್ದರೆ ನಾವು, ಸಮುದ್ರವಿಲ್ಲದೆ ನಾವಿಲ್ಲ ಎಂಬುವ ರೀತಿಯಲ್ಲಿ ಬದುಕ್ತಿರುವಂತಹ ಸಂದರ್ಭದಲ್ಲಿ ಈ ಸಮುದ್ರದಲ್ಲಿ ದೊರೆಯುವ ಬೆಲೆ ಬಾಳುವಂತಹ ಒಂದು ಮುತ್ತು ರತ್ನಗಳಿಗೆ ದಾಳಿಗಳು ಪ್ರಾರಂಭವಾಗ್ತವೆ. ಈ ದಾಳಿಗಳಿಂದ ತಮ್ಮ ಸಮುದ್ರಾಂಗ ಜನರನ್ನು ರಕ್ಷಿಸುವ ಮತ್ತು ಸಮುದ್ರವನ್ನು ಉಳಿಸುವಂತಹ ಒಂದು ಕಾರ್ಯವನ್ನು ಈ ದೇವರ ಮಾಡ್ತಾ ಹೋಗ್ತಾನೆ. ಈ ದೇವರ ಯಾವ ರೀತಿ ಈ ದಾಳಿಕೋರರಿಂದ ಈ ಸಮುದ್ರವನ್ನು ಹಾಗೂ ಅವರ ಜನಾಂಗವನ್ನು ಯಾವ ರೀತಿ ಕಾಪಾಡ್ಕೊಂಡು ಹೋಗ್ತಾನೆ ಅನ್ನುವಂತಹ ಕಥೆಯೇ ಈ ದೇವರ ಸಿನಿಮಾದ ಒನ್ ಲೈನ್ ಸ್ಟೋರಿ. ಇನ್ನು ಈ ಕಥೆನ ಯಾವ ರೀತಿ ತಗೊಂಡೋಗಿರ್ತಾನೆ ಅನ್ನೋದಾದರೆ, ಮೊದಲು ಒಂದು ಸುಂದರವಾದ ಕಡಲ ತೀರದ ಪ್ರದೇಶ, ಆ ಪ್ರದೇಶದ ಜನರ ಜೀವನ ಶೈಲಿಯ ವಿಧಾನಗಳು, ಅವರ ರೂಢಿ ಸಂಪ್ರದಾಯಗಳು, ಹಾಗೆ ದೇವರ ಮಗನ ಪಾತ್ರದ ಮೇಲೆ ಈ ಸಿನಿಮಾವನ್ನು ಮೊದಲು ತಗೊಂಡೋಗ್ತಾನೆ. ಈ ದೇವರ ಮಗ ಇದ್ದಾನಲ್ವ, ಇವ ತುಂಬಾ ಪುಕ್ಲು, ಭಯಸ್ಥ, ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಭಯ ಪಡ್ತಾನೆ ಇರ್ತಾನೆ. ಈ ಪುಕ್ಲನನ್ನು ಒಬ್ಬ ಹುಡುಗಿ ಲವ್ ಮಾಡ್ತಾಳೆ. ಆ ಹುಡುಗಿಯ ಪಾತ್ರ ಮಾಡಿರೋದೇ ಜಾನ್ವಿ ಕಪೂರ್. ಈ ಪುಕ್ಲನಿಗೂ ಆ ಹುಡುಗಿಗೂ ಪ್ರೀತಿಯಾಗುತ್ತೆ. ಇವರ ಪ್ರೀತಿ ಪ್ರೇಮ ಪ್ರಸಂಗ ದೃಶ್ಯಗಳು ಸಮುದ್ರ ತೀರದ ಪ್ರಕೃತಿಯ ಸಂಗಮದಂತೆ ತುಂಬ ಸೊಗಸಾಗಿ ಅದ್ಭುತವಾಗಿ ಮೂಡಿಬರ್ತಿರ್ತವೆ. ಈ ಪುಕ್ಕಲ ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಭಯ ಪಡ್ತಿದ್ರೆ ಅವಳು ಅವನಿಗೆ ಧೈರ್ಯ ತುಂಬುವುದು, ಅವನ್ನ ಮುದ್ದು ಮಾಡೋದು, ಅಪ್ಕೊಳ್ಳೋದು, ಅವನ್ನ ರೇಗಿಸೋದು, ಈ ರೀತಿಯಾದಂತಹ ಪ್ರೇಮ ಪ್ರಸಂಗದ ದೃಶ್ಯಗಳು ನಡೆಯುತ್ತಿರ್ತವೆ.
ಹೀಗೆ ಪ್ರೇಮ ಪ್ರಸಂಗ ದೃಶ್ಯಗಳು ಒಂದು ಕಡೆ ನಡೀತಿದ್ರೆ, ಇಲ್ಲಿ ಈ ಒಂದು ಜನಾಂಗದಲ್ಲಿ ಶ್ರೀಕಾಂತು ಹಾಗೂ ಪ್ರಕಾಶ್ ರಾಜ್ ಅವರ ಪಾತ್ರವೂ ಕೂಡ ತುಂಬ ವಿಶಿಷ್ಟವಾಗಿರುತ್ತದೆ. ಈ ಶ್ರೀಕಾಂತ್ ಅವರ ಪಾತ್ರ ಏನಂದರೆ ಕುಸ್ತಿ, ಮಲ್ಲಯುದ್ಧ ಈ ರೀತಿಯಾದಂತಹ ತರಬೇತಿಗಳನ್ನು ಕೊಡ್ತಾ ಇರ್ತಾನೆ. ಹೀಗೆ ಪ್ರಕಾಶ್ ರಾಜ್ ಅವರು ಕೂಡ ಆ ಒಂದು ಜನಾಂಗದ ಹಿರಿಯ ತಲೆಯಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಅವರನ್ನೆಲ್ಲ ಯೋಗಕ್ಷೇಮದಿಂದ ನೋಡಿಕೊಂಡು ಹೋಗುವಂತಹ ಪಾತ್ರವನ್ನು ಕೂಡ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ನಡೀತಿರಬೇಕಾದ್ರೆ ಅಲ್ಲಿಗೆ ದಾಳಿಕೋರರ ಎಂಟ್ರಿ ಆಗುತ್ತೆ. ಆ ದಾಳಿಕೋರರ ಎಂಟ್ರಿ ಯಾವ ರೀತಿ ಇರುತ್ತೆ ಅಂದರೆ ಸಮುದ್ರದಲ್ಲಿ ಸುನಾಮಿ ಬರುವ ರೀತಿಯಲ್ಲಿರುತ್ತೆ. ಆ ಸುನಾಮಿಗೆ ಆ ಒಂದು ಜನಾಂಗವೆಲ್ಲ ತತ್ತರಿಸಿ ಹೋದಾಗ ಈ ಒಂದು ಜನಾಂಗವನ್ನು ಆ ಒಂದು ಸಮಯದಲ್ಲಿ ಪುಕ್ಕಲನಾಗಿದ್ದಂತಹ ಈ ಹೀರೋ ಅವರನ್ನೆಲ್ಲ ಒಡೆದು ಈ ಜನಾಂಗವನ್ನು ರಕ್ಷಣೆ ಮಾಡ್ತಾನೆ. ಇಷ್ಟೊಂದು ಧೈರ್ಯ ಸಾಹಸವೆಲ್ಲ ಎಲ್ಲಿಂದ ಬಂತು ಎಂಬುವಂಥ ಪ್ರಶ್ನೆಗೆ ಅವರಿಗೆ ಸಿಗೋ ಉತ್ತರ ಏನಂದರೆ ಅವರ ತಂದೆಯ ರಕ್ತದಿಂದ ಎಂಬಂಥದ್ದು. ಈ ಪುಕ್ಲನ ತಂದೆ ಯಾರು, ಈಗ ಎಲ್ಲಿದ್ದಾರೆ ಅಂತ ಪ್ರಶ್ನೆಗೆ ಉತ್ತರವಾಗಿ ಪ್ರಕಾಶ್ ರಾಜ್ ಅವರು ದೇವರ ಕಥೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಜಾತಿ ಇಲ್ಲ, ಮತ ಇಲ್ಲ, ಭಯ ಇಲ್ಲವೇ ಇಲ್ಲ, ಧೈರ್ಯ ಬಿಟ್ಟು ಬೇರೇನು ಗೊತ್ತಿಲ್ಲದ ಕಣ್ಣುಗಳಲ್ಲಿ ಮೊದಲನೆಯ ಸಲ ಭಯದ ಪೊರೆ ಆವರಿಸಿಕೊಂಡು ಎಂದು ಆ ದಾಳಿಕೋರರ ಬಗ್ಗೆ ಹೇಳ್ತಿರುವಾಗ ಇದನ್ನು ಕೇಳಿದ ಆ ವ್ಯಕ್ತಿ ಯಾರು ಮಾಡಿದ್ದಿದೆಲ್ಲ ಎಂದು ಕೇಳಿದಾಗ ಆ ಪ್ರಕಾಶ್ ರಾಜ್ನ ಪಾತ್ರ ಇದು ತುಂಬ ದೊಡ್ಡ ಕತೆ ಸ್ವಾಮಿ, ರಕ್ತದಿಂದ ಸಮುದ್ರವೇ ಕೆಂಪಾದ ಕತೆ, ನಮ್ಮ ದೇವರಣ್ಣನ ಕತೆ ಎಂದು ದೇವರ ಪಾತ್ರನ ಪರಿಚಯ ಮಾಡ್ತಾ ಈ ಸಿನಿಮಾ ಇಲ್ಲಿಗೆ ಇಂಟರ್ವಲ್ಗೆ ಬರುತ್ತದೆ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ. ಮತ್ತು ನಿಮ್ಗೇನಾದರೂ ಹೇಳಬೇಕು ಅನಿಸಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ದೇವರ ಪಾರ್ಟ್ 1 ಇಂಟರ್ವಲ್ ನಂತರ ಕತೆ ಏನು ಅಂದರೆ, ಈ ಸಿನಿಮಾದಲ್ಲಿ ದೇವರ ಪಾತ್ರದ ಪರಿಚಯ ಹೇಗಿರುತ್ತೆ ಅಂದರೆ, ಸಮುದ್ರ ನಮ್ಮ ಜೀವಾಂಶದ ದೇವರಾದರೆ ಈ ದೇವರ ನಮ್ಮನ್ನು ಕಾಪಾಡುವ ದೇವರು ಎಂಬ ರೀತಿಯಲ್ಲಿ ಹಾಡಿನ ಮುಖಾಂತರವಾಗಿ ದೇವರ ಎಂಟ್ರಿ ಆಗುತ್ತೆ. ಈ ದೇವರ ಎಂಟ್ರಿ ಹಾಗೂ ಅವನ ಗೆಳೆಯನ ಎಂಟ್ರಿ ಕೂಡ ಈ ಒಂದೇ ಸಾಂಗಲ್ಲಿ ವಿಜೃಂಭಿಸ್ತಾರೆ, ಹೆಜ್ಜೆ ಹಾಕ್ತಾರೆ, ಸ್ಟೆಪ್ ಹಾಕ್ತಾರೆ. ಈ ದೇವರ ಗೆಳೆಯನ ಪಾತ್ರ ಮಾಡಿರೋದು ಯಾರು ಅಂದರೆ ಸೈಫ್ ಅಲಿ ಖಾನ್.
ಹಾಡಿನ ಮುಖಾಂತರವಾಗಿ ಎಂಟ್ರಿ ತಗೊಂಡಂತಹ ದೇವರ ಹಾಗೂ ಅವನ ಗೆಳೆಯ ಹಾಗೂ ಅವರ ಜನಾಂಗದವರೆಲ್ಲರೂ ಕೂಡ ಸಮುದ್ರದ ಕಡಲಲ್ಲಿ ಮೀನುಗಳನ್ನು ಹಿಡ್ಕೊಳ್ತಾ ತುಂಬ ಸಂತೋಷದಾಯಕವಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಈ ಒಂದು ಸಮಯದಲ್ಲಿ ಆ ಒಂದು ಸಮುದ್ರದ ದಂಡದ ಮೇಲೆಗೆ ಒಬ್ಬ ಯಾಂತ್ರಿಕ ಬರ್ತಾನೆ. ಅವನು ಸಮುದ್ರದ ಸುತ್ತಲೂ ಸುತ್ತಾಡ್ತಿರುವಾಗ ಅವನ ಕೈಗೆ ಒಂದು ಮುತ್ತಿನ ಕಲ್ಲು ಸಿಗುತ್ತದೆ. ಅದನ್ನು ತೆಗೆದುಕೊಂಡು ಹೋದಂತಹ ಅವನು ಆ ಕಲ್ಲನ್ನು ಪರೀಕ್ಷಿಸಿದಾಗ ಅದು ಸುಮಾರು ಕೋಟಿಗಳಿಗೆ ಬೆಲೆ ಬಾಳುವಂತಹ ಕಲ್ಲಾಗಿರುತ್ತದೆ. ಇಂತಹ ಕಲ್ಲುಗಳು ಸಮುದ್ರದಲ್ಲಿ ಹೇರಳವಾಗಿ ಇರ್ತವೆ ಅಂಥೇಳಿ ಸಮುದ್ರವನ್ನು ಪರೀಕ್ಷೆ ಮಾಡಲು ಬರ್ತಾನೆ. ಆ ಸಮುದ್ರವನ್ನು ಪರೀಕ್ಷೆ ಮಾಡಲು ಬರುವಾಗ ಅವನಿಗೆ ಎದುರಾದ ಸಂಕಷ್ಟವೇ ಈ ದೇವರ. ಈ ದೇವರ ಸಹಾಯವಿಲ್ಲದೆ ಒಂದು ಕಲ್ಲಲ್ಲ, ಒಂದು ಗರಿಕೆ ಹುಲ್ಲನ್ನು ಕೂಡ ತಗೊಂಡೋಗೋಕ್ಕೆ ಸಾಧ್ಯವಿಲ್ಲ ಅನ್ನೋದು ಅವನಿಗೆ ಗೊತ್ತಾಗುತ್ತೆ. ಆಗ ಅವನು ಅವನ ಮನವೊಲಿಕೆಯ ಪ್ರಯತ್ನವೂ ಮಾಡ್ತಾನೆ. ಅದು ಕೂಡ ವ್ಯರ್ಥ ಆಗುತ್ತೆ. ಯಾಕೆಂದರೆ ದೇವರ ಯಾವುದೇ ಕಾರಣಕ್ಕೂ ಅಂಥ ಕೆಲಸಕ್ಕೆ ಕೈ ಹಾಕುವುದಿಲ್ಲ, ಅವನ ವಿರುದ್ಧವೇ ತಿರುಗಿ ಬೀಳ್ತಾನೆ. ಅದನ್ನು ಕಂಡಂತಹ ಆ ಯಾಂತ್ರಿಕ ವಿಲನ್ಗಳ ಸಮೇತವಾಗಿ ಎಂಟ್ರಿ ಕೊಟ್ಟು ಅವ್ರ ಮೇಲೆ ದಾಳಿಯನ್ನು ಪ್ರಯತ್ನ ಮಾಡ್ತಾನೆ. ಈ ರೀತಿ ದಾಳಿ ಮೇಲೆ ದಾಳಿ ಮಾಡ್ತಾ ಮಾಡ್ತಾ ಅವನನ್ನು ಸೋಲಿಸಿ ಕೊಲ್ಲುವಂತಹ ಪ್ರಯತ್ನವೂ ಮಾಡ್ತಾನೆ. ಆದರೆ ಅದೆಲ್ಲವೂ ಕೂಡ ವ್ಯರ್ಥ ಸಾಧ್ಯವಾಗುತ್ತದೆ. ಕೊನೆಗೆ ಒಂದು ಸ್ಕೆಚ್ಚನ್ನು ಹಾಕ್ಕೊಂಡು ಮತ್ತೆ ರೀ ಎಂಟ್ರಿ ಕೊಡ್ತಾನೆ. ಅದು ಯಾವ ರೀತಿ ಕೊಡ್ತಾನೆ ಅಂದರೆ, ದೇವರ ಗೆಳೆಯನನ್ನೇ ತಮ್ಮ ಕಡೆ ಸೆಳೆದುಕೊಂಡು ದೇವರ ವಿರುದ್ಧವಾಗಿ ಅವನನ್ನೇ ಸಾಯಿಸುವಂತಹ ಸ್ಕೆಚ್ ಇದು. ಹೀಗೆ ದೇವರ ಗೆಳೆಯನನ್ನು ತಮ್ಮ ಕಡೆ ಸೆಳೆದುಕೊಂಡು ಈ ಸಾರಿ ಭಯಂಕರವಾಗಿ ದಾಳಿಗೆ ಎಂಟ್ರಿ ಮಾಡ್ತಾನೆ. ಈ ದಾಳಿಯಲ್ಲಿ ತನ್ನ ಗೆಳೆಯನ ಕುತಂತ್ರ ಬುದ್ಧಿ ಅರಿಯದಂತಹ ದೇವರ ಸಮುದ್ರದಲ್ಲಿ ಶತ್ರುಗಳ ವಿರುದ್ಧ ಸೆಣಸಾಡ್ತಾ ಇರುವಾಗ ಅವನ ಗೆಳೆಯನೇ ಇವನ ಬೆನ್ನಿಗೆ ಚೂರಿ ಹಾಕ್ತಾನೆ. ಅದನ್ನು ಕಂಡಂತಹ ಆ ದೇವರ ಹಾಗೆ ಫೀಲಾಗ್ತಾ ಕಣ್ಣೀರಿಡುತ್ತಾ ಹಾಗೆ ಸಮುದ್ರದ ಒಳಗೆ ಬೀಳ್ತಾನೆ. ಇಲ್ಲಿಗೆ ದೇವರ ಪಾರ್ಟ್ 1 ಸಿನಿಮಾ ಮುಗಿಯುತ್ತೆ. Part 2 coming soon.